ಓಕೆ, ಇದು ನೋಡ್ಕೊಂಡಿದ್ದೀರಾ? ಕಟ್ಟಾವಲ್ಲಿ ವಿಷ ಇದೆ ಅಂತ ಹೇಳ್ತಾರಲ್ಲ, ಇದೇ ಕಟ್ಟಾವು ಅದು.
ಸರ್, ಇದು ಈ ಕಡೆ Very most danger Champu.
Dangerous snake. Danger ಅಂದರೆ ಅದಕ್ಕೆ ತೊಂದರೆ ಮಾಡಿದ್ರೆ ಮಾತ್ರ, ಇಲ್ಲ ಸುಮ್ಮನೆ ಇರ್ತೇವೆ. ಸಾಧು ಜೀವಿನೇ ಇದು. ಇಂಗ್ಲೀಷಲ್ಲಿ ಸೈಲೆಂಟ್ ಕಿಲ್ಲರು, common krate ಅಂತಲೂ ಕೂಡ ಕರೀತಾರೆ. ಇದೇ ನಿಜವಾದ ವಿಷಪೂರಿತ ಕಟ್ಟಾವು. ತಗೋಂಗೆ. ಸರ್, ನೀವು ನೋಡಿದ್ದು ಅವನ ಮೊದಲೆಲ್ಲಿತ್ತದು?
ಸರ್, ಅಲ್ಲೇ ಇತ್ತು. ನಾನು ನೋಡಿದಾಗಿಂದ ಅಲ್ಲೇ ಇತ್ತು.
ಹೌದಾ?
ಅಲ್ಲೇ ಓಡಾಡ್ತಾ ಇತ್ತು.
Okay okay.
ಸ್ವಲ್ಪ ಎಂಟ್ರೆನ್ಸ್ ಯಾವ ಕಡೆಯಿಂದ ಇರುತ್ತೆ ಅನ್ನೋದು ಒಂಚೂರು ಪತ್ತೆ ಹಚ್ಚಿ ಸರ್. ಏನಾದ್ರು ಒಂಚೂರು ಕ್ಲೋಸ್ ಮಾಡಿಸ್ತೀವಿ ಸೆಕೆಂಡ್.
ಸರ್, ಡೋರ್ ಓಪನ್ ಮಾಡ್ತೀರಾ ಒಂದು ಸ್ವಲ್ಪ? ನೋಡಿ, ಇದನ್ನ ನಾವು ಕನ್ನಡದಲ್ಲಿ ಕಡಂಬಳದ ಹಾವು ಅಂತ ಕರಿತೀವಿ ಇದನ್ನ.
ಅಲ್ಲಿ ಯಾರಿಲ್ಲ ಬಿಡು.
ಇಲ್ಲಿ ಯಾರಿಲ್ವ?
ಯಾರಿಲ್ಲ ಉಂಟು.
ಹೊಟ್ಟೋದ್ರ? ಕನ್ನಡದಲ್ಲಿ ಕಡಂಬಳದ ಹಾವು ಅಂತ ಕರೆಯುವಂಥದ್ದು. ಹಿಂಗೆ ನಾಗರ ಹಾವಿಗಿಂತ 14 ಪಟ್ಟು ವಿಷವುಳ್ಳ, ಅಂದರೆ 14 ಪಟ್ಟು ವಿಷಯದ ಅಂಶ ಇರುವಂಥ ಹಾವಿದು. ತುಂಬ ಸೂಕ್ಷ್ಮ ಸ್ವಭಾವದ ಹಾವು ಇದು. ಕಚ್ಚಿದರೆ ಕಚ್ಚಿರೋ ವ್ಯಕ್ತಿಗೆ ತಾನು ಸಾಯ್ತೀನಿ ಅನ್ನೋ ಪರಿವೇ ಇಲ್ಲದೆ ಸಾಯುವಂಥ ಸೂಕ್ಷ್ಮವುಳ್ಳ ವಿಷವುಳ್ಳಂಥ ಹಾವು ಇದು. ಇದು ತುಂಬ ಕಟ್ಟ ರಾತ್ರಿ ಸಂಚಾರಿ. ಈಗ ಆಲ್ರೆಡಿ ಇದು ತುಂಬ ಭಯದಲ್ಲಿರುವಂಥ ಹಾವು ಇದು. ಯಾಕಂದರೆ ಆಲ್ಮೋಸ್ಟ್ ಇದು ಬಾಡಿ ಫ್ಲಾಟ್ ಮಾಡಿದೆ ಅಂದರೆ, ಈ ಥರ ಫ್ಲಾಟ್ ಆಗಿದೆ ಅಂದರೆ ಇದಕ್ಕೆ ತುಂಬ ತೊಂದರೆಯಲ್ಲಿ ಇದೆ ಅಂತ ಹಾವು. ತುಂಬ ತೊಂದರೆಯಿಂದ ಇದೆ. Common krate English, ಕನ್ನಡದಲ್ಲಿ ಕಟ್ಟು ಹಾವು, ಕಟ್ಟ ಹಾವು, ಇಲ್ಲ ಕಡಂಬಳದ ಹಾವು, ಇಲ್ಲ ಬಳೆ ಬುಡ್ಕ ಅಂತ ಕರಾವಳಿ ಭಾಗದಲ್ಲಿ ಕರೀತಾರೆ. ಇಂಗ್ಲೀಷಲ್ಲಿ ಕೆಲವು ಸೈಲೆಂಟ್ ಕಿಲ್ಲರ್ ಅಂತಲೂ ಕರೀತಾರೆ ಇದನ್ನು.
ಗಂಟೆಗೆ ಸಾಯ್ತಾರೆ. ಇದು ಸಿಗೋದು.
ತುಂಬ ರೇರ್. ಇದಕ್ಕೆ ಮುಖ್ಯ ಆಹಾರವಾಗಿ ಹಾವುಗಳನ್ನೇ ಸೇವನೆ ಮಾಡುವಂಥ ಹಾವಿದು.
ಏನು ಸರ್, ಹೆಂಗೆ ಹಿಂಗಿರುತ್ತೆ?
ಇಲ್ಲಿ ಒಳಗಡೆ ಎಲ್ಲಿಂದ ಬರ್ಬೋದು?
ಸರ್, ಅದು ಎಲ್ಲಿಂದ ಬಂದ ನಮಗೂ ಗೊತ್ತಾಯ್ತಿಲ್ಲ. ಈ ಡೋರು ಮಾಮೂಲಿ ಇದು ಓಪನ್ ಇದೆಯಾ?
ಕೆಳಗಡೆ ಗ್ಯಾಪ್ ಇದ್ದರೆ ಬಂದ್ಬಿಡುತ್ತಲ್ಲ.
ಗ್ಯಾಪ್ ಇದೆಯಾ?
ಸ್ವಲ್ಪ ಗ್ಯಾಪ್ ಇದೆ.
ಗ್ಯಾಪ್ ಇದ್ರೆ ಬಂದ್ಬಿಡುತ್ತೆ ಸರ್.
ಆ ಕಡೆನೂ ಗ್ಯಾಪ್ ಇದೆ.
ಇಲ್ಲಿದೆಯಾ?
ಅಲ್ಲೂ ಸ್ವಲ್ಪ ಕೆಳಗಡೆ ಗ್ಯಾಪ್.
ಏನು ಸೌಂಡ್? ಬೇರೆ ಏನೋ ಸಾಕಿದ್ರೆ ಅಲ್ಲಿ?
ಏನು ಇಲ್ಲ ಸರ್.
ಏನೋ ಒಂಥರ ಸೌಂಡ್ ಬರ್ತಾ ಇದೆಯಲ್ಲ.
ಏನು ಸರ್?
ಏನೊಂಥರ ಉಸಿರಾಡೋ ಸೌಂಡ್ ಬರ್ತಾ ಇದೆ, ಅದಕ್ಕೆ ಹೇಳಿದೆ.
ಎಲ್ಲಿ?
ಇಲ್ಲೆಲ್ಲ ಪಕ್ಕದಲ್ಲಿ.
ಏನು ಇಲ್ಲ, ಏನು ಸಾಕು.
ಓಕೆ, ಇದು ನೋಡ್ಕೊಂಡಿದ್ದೀರಾ? ಕಟ್ಟಾವಲ್ಲಿ ವಿಷ ಇದೆ ಅಂತ ಹೇಳ್ತಾರಲ್ಲ, ಇದೇ ಕಟ್ಟಾವದು.
ಸರ್, ಇದು ಈ ಕಡೆ ಭಾರಿ most danger Champu.
Dangerous snake. Danger ಅಂದರೆ ಅದಕ್ಕೆ ತೊಂದರೆ ಮಾಡಿದ್ರೆ ಮಾತ್ರ, ಇಲ್ಲ ಸುಮ್ಮನೆ ಇರ್ತೇವೆ. ಸಾಧು ಜೀವಿನೇ ಇದು. ತೊಂದರೆ ಮಾಡಿದ್ರೆ ಮಾತ್ರ ಕಷ್ಟವಷ್ಟೇ. ಇಲ್ಲಿ ಬಾ ಇಲ್ಲಿ ನಟ, ಬಾ ಇಲ್ಲಿ, ಅರ್ಜೆಂಟ್ ಬಾ ಇಲ್ಲಿ.
ಇಲ್ಲಿ
ಹೋಗ್ತಾ ಇದೆ ಬಾ, ಜಲ್ದಿ ಬಾ.
ಸಂಧಿ ಹೊಂಟೈತೆ. ಹೋಗಿ ಸಂಧಿ ಹೊಂಟೈತೆ.
ನೀನು ಬರೋವರೆಗೆ ಹೋಗ್ತಾ ಇರೋದು, ಬಾ. ಇಲ್ಲಿ ಉಕ್ಕದು ಉಕ್ಕು ಟಚ್ ಮಾಡ್ತಾರೆ.
ಫುಲ್ ಉದ್ದಕ್ಕೆ ಸ್ಟ್ರೈಟ್ ಆಗಿದೆ.
ಇದೇ ಹಾವು. ಹೋಗಾಯ್ತು. ಹತ್ರ ಬಂದು ವಿಡಿಯೋ ಮಾಡೋ, ಏನು ಭಯ ಪಡ್ಬೇಡ.
ಏ ಮಾಡ್ತಾ ಮಾಡ್ತಾ ಬಿಡು.
ಸರಿ.
ಈಚೆ ಹೋಗ್ತೀನಿ.
ಓಕೆ, ಹೋಯ್ತು.
ಸರ್, ಅಲ್ಲಿ ನೀವು ಗ್ಯಾಪ್ ನೋಡಿದ್ರಲ್ಲ, ಏನಾದ್ರು ಒಂದು ಹಾಕ್ಬಿಡಿ ಸರ್.
ನೋಡೋಣ, ನಾಳೆ ವ್ಯವಸ್ಥೆ ಮಾಡೋಣ ಬಿಡಿ ಸರ್.
ಅಲ್ಲ, ಈಗ ಹಾಕ್ಬಿಡೋಣ. ಈಗ ಒಂದು ಸ್ವಲ್ಪ ಏನಾದರೂ ಒಂದು ಅಲ್ಲಿ ಏನು ಕೊಡಲಿ, ಏನಾದ್ರು ಒಂದು ಹಾಕ್ಬಿಡ್ತೀರಾ?
ಅದಕ್ಕೆ ನೂರಾರು ಧೈರ್ಯ ಇರ್ತದೆ, ಇದೇ ಜಾಗದಲ್ಲಿ ಬಂದಿದೆ ಅಂತ ಊಹೆ ಮಾಡ್ಕೊಳಕ್ಕೆ ಹೋಗಲ್ಲ.
ಅಲ್ಲ, ಅಟ್ಲೀಸ್ಟ್ ಅಲ್ಲಿ ಗ್ಯಾಪ್ ಇದೆ, ಇವ್ರು ತೋರಿಸಿದ್ರು. ಅಟ್ಲೀಸ್ಟ್ ಅದಾದರೂ ಒಂದು ಹಾಕ್ಬೋದಲ್ಲ ನೀವು.
ನಿಂದೆಲ್ಲ ಸ್ಟಿಕ್ಕೆಲ್ಲ
ಸಿಕ್ಕಲ್ಲಾಯ್ತು.
ಏ ಚಂಪಲ್ಲಿ ಒಂದು ಮ್ಯಾಟ್ ಹಾಕರ ಅಲ್ಲಿ ಎಲ್ಲೂ ಗ್ಯಾಪ್ ಇಲ್ಲ, ಈ ಸೈಡ್ಲಿ ಗ್ಯಾಪ್ ಅದ.
ನಮಸ್ಕಾರ ವೀಕ್ಷಕರೇ, ನೋಡಿದ್ರಲ್ಲ ಸಂರಕ್ಷಣೆ ಮಾಡಿದಂಥ ಕಡಂಬಳ ಹಾವನ್ನು, ಹಾಗೆ common krate ಅಂತ ಕರಿತೀವಿ. ತುಂಬ ವಿಷಪೂರಿತ ನಾಗರಾವಿ ಅಂತ 14 ಪಟ್ಟು ವಿಷದ ಅಂಶವುಳ್ಳಂಥ ಹಾವು ಇದು. ಅದೇ ಥರ ಹೋಲುವಂಥ ಹಾವುಗಳು ನನ್ನ ಹತ್ರ ಎರಡಿವೆ. ಅದರಲ್ಲಿ ಇದು ಕಾಮನ್ ಕುಕ್ರಿ ಅಂತ ಹೇಳಿ ನೋಡಿ, ಇದರಲ್ಲೂ ಕೂಡ ಅಡ್ಡಪಟ್ಟೆ ಇವೆ. ಆ ಕಾರಣಕ್ಕೆ ಇದನ್ನು ವಿಷಕಾರಿಯ ಹಾವು ಅಂತ ತಿಳ್ಕೊಂಡ್ಬಿಡ್ತಾರೆ. ಬಟ್ ಆದರೆ ಇದು ವಿಷಕಾರಿ ಹಾವಲ್ಲ, ವಿಷರಹಿತ ಹಾವು. ಇದು ರಾತ್ರಿ ವೇಳೆ ಸಂಚಾರಿನೇ. ಈ ಹಾವುಗಳೇ ಈ ಹಾವಿಗೆ ಅಂದರೆ ವಿಷಪೂರಿತ ಕಡಂಬಳದ ಹಾವಿಗೆ ಮುಖ್ಯ ಆಹಾರ. ಇದನ್ನು ಬಿಡ್ತಾ ಇದ್ದೀನಿ ನೋಡಿ. ಇದು ಕಾಮನ್ ಕುಕ್ರಿ ಅಂತ ನಾವು ಇಂಗ್ಲೀಷಲ್ಲಿ ಕರಿತೀವಿ, ಕನ್ನಡದಲ್ಲಿ ಸಾಮಾನ್ಯ ಕುಕ್ರಿ ಅಂತ ಕರಿತೀವಿ. ಬಟ್ ಅದೇ ಥರ ಒಂದು ಪ್ಯಾಟ್ರನ್ ಮೈ ಮೇಲೇನಿದೆ ಅಡ್ಡಗೆರೆ, ಅದೇ ಥರ ನೋಡಿ. ಇದು ತೋಳದ ಹಾವು ಅಂತ ಕರಿತೀವಿ. ಇದಕ್ಕೂ ಕೂಡ ಅಡ್ಡಗೆರೆ ಇರ್ತವೆ, ಬಟ್ ಇದರಲ್ಲೂ ಕೂಡ ವಿಷ ಇರಲ್ಲ. ಇದನ್ನು ಕಟ್ಟಾವು ಅಂತಲೇ ಕೆಲವು ಜನ ಕರೀತಾರೆ. ಇದನ್ನು ವಿಷದ ಹಾವು ಅಂತೇಳಿ ಹೊಡೆದು ಕೊಲ್ಲೋರು ಇರ್ತಾರೆ, ಮತ್ತು ತಪ್ಪಾಗಿ ತಿಳ್ಕೊಂಡವರು ಇರ್ತಾರೆ. ಬಟ್ ಇದರಲ್ಲೂ ಕೂಡ ವಿಷ ಇರಲ್ಲ. ಇದು ರಾತ್ರಿ ವೇಳೆ ಸಂಚಾರಿನೇ. ಇವು ಈ ಒಂದು ಕಟ್ಟಾವಿಗೆ ಮುಖ್ಯ ಆಹಾರವಾಗಿ ಸಿಗುವಂಥ ಜೀವಿ ಇದು. ಇದರಲ್ಲೂ ಕೂಡ ವಿಷ ಇರಲ್ಲ. ಇದು ಬಂದು ಇದು ರಾತ್ರಿ ಸಂಚಾರಿ ಹಾವೆ. ಇದನ್ನು ಬಿಡ್ತಾ ಇದ್ದೀನಿ ನೋಡಿ. ಈಗ ನಿಜವಾಗಿಯೂ ತುಂಬ ವಿಷಕಾರಿಯಾದಂಥ ಕಟ್ಟಾವನ್ನು ನಿಮ್ಮೆದುರಿಗೆ ಈಗ ರಕ್ಷಣೆ ಮಾಡಿದೆ, ಮತ್ತು ಅದನ್ನು ಬಿಡ್ತಾ ಇದ್ದೀನಿ ನೋಡಿ. ಈಗ ಇದನ್ನು ಇಂಗ್ಲೀಷಲ್ಲಿ common krate ಅಂತ ಕರಿತೀವಿ, ಕನ್ನಡದಲ್ಲಿ ಕಡಂಬಳದ ಹಾವು ಅಂತ ಕರಿತೀವಿ ಇದನ್ನು. ಕನ್ನಡದಲ್ಲಿ ಕಡಂಬಳದ ಹಾವು, ಇಲ್ಲ ಬಳೆ ಬುಡಕ, ಇಂಗ್ಲೀಷಲ್ಲಿ ಸೈಲೆಂಟ್ ಕಿಲ್ಲರು, common krate ಅಂತಲೂ ಕೂಡ ಕರೀತಾರೆ. ಇದೇ ನಿಜವಾದ ವಿಷಪೂರಿತ ಕಟ್ಟಾವು.
ನಮಸ್ಕಾರ ಸ್ನೇಹಿತರೆ, ನೋಡಿದ್ರಲ್ಲ ವಿಷಪೂರಿತ ಕಟ್ಟವು ಯಾವುದು ಅಂತ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ನ, ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯಮಾಡಿ ನನಗೂ ಸಪೋರ್ಟ್ ಕೊಡಿ ಅಂತ ಹೇಳ್ತಾ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಈ ವಿಡಿಯೋ ನೋಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಹೊಸ ವಿಡಿಯೋನ ಹಾಕ್ತಾ ಇರ್ತೀನಿ ನಿಮಗೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.